ಭಾರತ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಹುಟ್ಟಲಿಲ್ಲ ಅನ್ನುವಂಥದ್ದನ್ನ ಮತ್ತೊಮ್ಮೆ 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 ನಾವೆಲ್ಲ ನಮಗೆ ನಾವೇ ನೆನಪಿಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಇದು ಮತ್ತೆ ಅಲ್ಲಿ ಸಂವಿಧಾನ ಬಲಪಡಿಸಿದ್ಯಾರು ಅಂತ ಹೇಳ್ತಾರೆ. ನಾನು ಮತ್ತೆ ಹೇಳೋದು, ಸಂವಿಧಾನವನ್ನು ಬದುಕಿಸಿದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ ಟೂ ತೌಸಂಡ್ ಏಯ್ಟೀನ್ ಜಮ್ಮು ಕಾಶ್ಮೀರದಲ್ಲಿ ಎರಡು ಸಾವಿರದ ನೂರು ಸ್ಟೋನ್ ಪೆಲ್ಟಿಂಗ್ ಇನ್ಸಿಡೆಂಟ್, ಕಲ್ಲು ತೂರಾಟದ ಇನ್ಸಿಡೆಂಟ್ ನೀವೆಲ್ಲ ನೋಡಿರ್ಬೋದು. ಇದರ ಮಧ್ಯೆ ಸೈನ್ಯ ಅಲ್ಲಿ ಕೆಲಸವನ್ನು ಮಾಡಬೇಕಿತ್ತು. ಸೈನ್ಯಕ್ಕೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಇರ್ತಿಲ್ಲ. That that decision making power ಸೈನ್ಯಕ್ಕೆ ಇರಲಿಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ಇರುವಂತಹ ಸಂದರ್ಭದಲ್ಲಿ. After two thousand nineteen there is zero incident. ಕಡಿಮೆ ಆಗಿರೋದಲ್ಲ, it is become zero. ಇದರಲ್ಲಿ ಇದರಲ್ಲಿ ನಿಮ್ಗೆ ಅಂತ ಅರ್ಥ ಆಗ್ತದೆ how law enforcement is happen because of the constitutional constitution empowering Jammu and Kashmir. ಆಗಿರೋ ವ್ಯತ್ಯಾಸ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ಆಗಿರೋ ವ್ಯತ್ಯಾಸ ಏನು? ಅಂಬೇಡ್ಕರ್ ರಚಿಸಿದ ಸಂವಿಧಾನ ಜಮ್ಮು ಕಾಶ್ಮೀರದಲ್ಲಿ ಅನುಷ್ಠಾನಕ್ಕೆ ಬಂದಿದೆ. ಆಗಿರೋ ವ್ಯತ್ಯಾಸ ಇಷ್ಟೇ. ಆರ್ಟಿಕಲ್ ತ್ರೀ ಸೆವೆಂಟಿಯ ಅನ್ನ ತೆಗೆದ ಕಾರಣಕ್ಕೆ ಭಾರತದ ಸಂವಿಧಾನ ಹೇಗೆ ಬೆಂಗಳೂರಿನಲ್ಲಿ, ಮಂಗಳೂರಿನಲ್ಲಿ, ಹುಬ್ಳಿ ಧಾರವಾಡದಲ್ಲಿ ಅನುಷ್ಠಾನ ಆಗ್ತಿದ್ಯಾ, ಅದೇ ರೀತಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಅನುಷ್ಠಾನ ಆಗ್ತಾ ಇದೆ. ಅಲ್ಲಿ ಕಾರ್ಯಕ್ರಮ ಸಂವಿಧಾನ ಬದುಕಿಸಿದ್ಯಾರು, ಸಂವಿಧಾನ ಬದಲಾಯಿಸಿದ್ಯಾರು ಮತ್ತು ಬಲಪಡಿಸಿದ್ಯಾರು, ಒಂದು ಅರ್ಥದಲ್ಲಿ ಬದುಕಿಸಿದ್ಯಾರು ಅನ್ನುವಂಥದ್ದೇ ಇತ್ತಿರುವಂತ ಪ್ರಶ್ನೆ. ಅಂಬೇಡ್ಕರ್ ಅವರನ್ನ ನಮ್ಮಂತ ಸಾಮಾನ್ಯ ವ್ಯಕ್ತಿಗಳು ಸದಾ ನೆನೆಸ್ತಾ ಇರಬೇಕು. ಇವತ್ತು ವಿಶೇಷವಾಗಿ ನನ್ನಂತ ಒಬ್ಬ ವ್ಯಕ್ತಿ ಇವತ್ತು ದೇಶದ ಅತ್ಯುನ್ನತ ಕಾನೂನು ರೂಪಣೆ ವ್ಯವಸ್ಥೆ ಆಗಿರುವಂತ ಸಂಸತ್ನ ಒಳಗಡೆ ಪ್ರವೇಶ ಆಗಬೇಕಾದ್ರೆ ಮತ್ತು ಈ ರಾಷ್ಟ್ರ ಒಂದು ಟ್ರಾನ್ಸ್ಫಾರ್ಮೇಟಿವ್ ಚೇಂಜ್ ಆಗ್ತಾ ಇರುವಂತ ಸಂದರ್ಭದಲ್ಲಿ ನಮ್ದು ಒಂದು ಸಣ್ಣ ಪಾತ್ರ ಅದರಲ್ಲಿ ಇರಬೇಕು ಅನ್ನುವಂಥ ಯೋಚನೆ ಇಟ್ಕೊಂಡು ರಾಜಕೀಯಕ್ಕೆ ಬಂದಂತ ವ್ಯಕ್ತಿಗೆ ಸಂಸತ್ನೊಳಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಸಿಕ್ಕಿರುವುದೇ ಆ ಮಹಾಪುರುಷನ ಕಾರಣಕ್ಕೆ. ಇಲ್ಲದಿದ್ರೆ ಈ ರಾಷ್ಟ್ರದಲ್ಲಿ ಆಡಳಿತ ಮಾಡಿದಂತ ವ್ಯಕ್ತಿಗಳು ಯಾವ್ಯಾವ ಮಾನಸಿಕತೆ ಅವರು ಈ ರಾಷ್ಟ್ರದಲ್ಲಿ ಆಡಳಿತವನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಅದನ್ನ ಪುನಃ ನಾನು ರಿಪೀಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ವಿನಯ್ ಬಿದ್ರೆ ಅಲ್ಲ, ಅದನ್ನ ತುಂಬಾ ಭಾವನಾತ್ಮಕವಾಗಿ ಮತ್ತು ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ, ಮನಸ್ಸು ಮತ್ತು ಹೃದಯಕ್ಕೆ ಎರಡೂ ಮುಟ್ಟುವ ರೀತಿಯಲ್ಲಿ ಸುಂದರವಾಗಿ ಅದನ್ನ ಹೇಳಿದ್ದಾರೆ. ಈ ಕುಟುಂಬ ರಾಜಕೀಯದ ವ್ಯಕ್ತಿಗಳು ಈ ರಾಷ್ಟ್ರದ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಹೆಚ್ಚು ಕಡಿಮೆ ಅವರೇ ಆಡಳಿತವನ್ನು ಮಾಡಿದ್ದಾರೆ. ಈ ಸಂವಿಧಾನವನ್ನ ಕೊಲ್ಲುವಂತ ನಿರಂತರ ಪ್ರಯತ್ನ ಮಧ್ಯೆ ಕೂಡ ಒಂದು ಸಾಮಾನ್ಯ ಕುಟುಂಬದಿಂದ ಹುಟ್ಟಿದಂತ ನನ್ನಂತ ಸಾವಿರಾರು ವ್ಯಕ್ತಿಗಳು ಸಂಸತ್ನೊಳಗೆ, ಶಾಸನ ಸಭೆಯೊಳಗೆ ಪ್ರವೇಶ ಮಾಡಬೇಕಾಗಿದ್ರೆ ಅದು ಭಾರತದ ಜಿಯೋ ಕಲ್ಚರ್ ಐಡೆಂಟಿಟಿಯನ್ನ ಅರ್ಥ ಮಾಡಿಕೊಂಡು ರೂಪಿಸಿರುವಂತ ಒಂದು ಅತ್ಯುತ್ತಮ ಸಂವಿಧಾನದಿಂದ ಮಾತ್ರ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, Bharat it is not a geo political entity, it is a geo culture entity ಅನ್ನುವಂಥದ್ದನ್ನ ಮೊತ್ತ ಮೊದಲಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬೇರೆ ರಾಷ್ಟ್ರದಾಗೆ ಒಂದು ಜಾಗ್ರಫಿಕಲ್ ಸ್ವರೂಪ ಮತ್ತು ಅದಕ್ಕೆ ಒಂದು ರಾಜಕೀಯ ಸ್ವರೂಪ ಮಾತ್ರ ಇರುವುದಲ್ಲ ಭಾರತಕ್ಕೆ. It is a geo cultural entity. ಭಾರತವನ್ನು ಒಂದು ಜಿಯೋ ಕಲ್ಚರಲ್ ಎಂಟಿಟಿ ಅಂತ ಅರ್ಥ ಮಾಡಿದ್ರೆ ಮಾತ್ರ ಭಾರತವನ್ನ ಭಾರತವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ದೇಶದಲ್ಲಿರುವ ದೊಡ್ಡ ಸಮಸ್ಯೆ ಏನಂದ್ರೆ, ಹೆಚ್ಚಿನ ವ್ಯಕ್ತಿಗಳು ಯಾರು ಆಡಳಿತ ಮಾಡಲಿಕ್ಕೆ ಬಂದಿದ್ದಾರೆ, ಈ ರಾಷ್ಟ್ರದ ಸಾಂಸ್ಕೃತಿಕ ಹಿನ್ನೆಲೆಯನ್ನ, ಸಾಂಸ್ಕೃತಿಕ ಪರಂಪರೆಯನ್ನ, ಒಂದು ಸಿವಿಲೈಸೇಷನಲ್ ಲಿಗಸಿಯನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನವನ್ನ ಮಾಡಲೇ ಇಲ್ಲ. ಆ ಕಾರಣಕ್ಕೆ ನಮ್ಮೆಲ್ಲ ಸಮಸ್ಯೆಗಳ ಮೂಲ ಸ್ವರೂಪ ಇರುವಂತದ್ದಲ್ಲಿ ಮೂಲ ಎಲ್ಲಿದೆ ಅಂತ ಕೇಳಿದ್ರೆ, it is about understanding India, understanding Bharat. ಭಾರತವನ್ನ ಜಿಯೋ ಕಲ್ಚರಲ್ ಐಡೆಂಟಿಟಿಯ ರೀತಿ ಅರ್ಥ ಮಾಡಬೇಕು. ಆ ಕಾರಣಕ್ಕೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಭಾರತ ಇದೆ, ಆ ಕಾರಣದಿಂದ ಕಚ್ನಿಂದ ಕಾಮರೂಪದವರೆಗೆ ಭಾರತ ಇದೆ. ಭಾರತ ಅದರಷ್ಟಕ್ಕೆ ಒಂದು ಜಾಗ್ರಫಿಕಲ್ ಲೊಕೇಶನ್ ಆಗಿ ಹುಟ್ಕೊಳ್ಳಿಲ್ಲ. ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋದಂತಹ ಸಂದರ್ಭದಲ್ಲಿ ಯಾಕೆ ಇಷ್ಟು ಪ್ರಿನ್ಸ್ಲಿ ಸ್ಟೇಟ್ಸ್ ಮಾತ್ರ ಭಾರತದ ಜೊತೆ ಸೇರಿಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ? ಅಥವಾ why Indian Independence Act nineteen forty seven ಅಲ್ಲಿ ಬಂದಂತಹ ಸಂದರ್ಭದಲ್ಲಿ why only these princely states were asked to accede to India? ಈ ಪ್ರಶ್ನೆಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬ್ರಿಟಿಷರು ಆಡಳಿತ ಮಾಡ್ತಾ ಇದ್ದಂತ ಭಾರತದಲ್ಲಿ ಕೂಡ why only these states were under the British ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ತುಂಬಾ ಜನ ಮಾತನಾಡ್ತಿರುವಂತಹ ಸಂದರ್ಭದಲ್ಲಿ ಭಾರತ ಏನೋ ಒಂದಷ್ಟು ರಾಜ್ಯಗಳು ಒಟ್ಟು ಸೇರಿಬಿಡ್ತು ಅನ್ನುವಂಥ ರೀತಿಯ ಭಾವನೆಯನ್ನ ನಮಗೆ ಕೊಡ್ತಾರೆ, ನಾವು ಅದಕ್ಕೆ ಈಲ್ಡಾಗಿ ಬಿಡ್ತೀವಿ. ಅಂತ ಒಂದು ಹಿನ್ನೆಲೆಯಲ್ಲಿ ಈ ಚರ್ಚೆ ಸಂವಿಧಾನದ ಇವತ್ತು ಚರ್ಚೆ ಆಗ್ತಾ ಇಪ್ಪತ್ತೈದನೇ ಸಂವಿಧಾನ ರೂಪಣೆ ಎಪ್ಪತ್ತೈದನೇ ವರ್ಷದ ಈ ಒಂದು ಆಚರಣೆಯನ್ನ ಕೂಡ ಪ್ರಾಯಶಃ ನರೇಂದ್ರ ಮೋದಿಯ ಸರ್ಕಾರ ಇರ್ತಿದ್ರೆ, ಇಲ್ಲದಿರ್ತಿದ್ರೆ ಎಪ್ಪತ್ತೈದು ವರ್ಷದ ಆಚರಣೆಯೂ ಕೂಡ ಆಗ್ತಿರ್ಲಿಲ್ಲ ಅನ್ನುವಂಥದ್ದನ್ನ ಅತ್ಯಂತ ಮುಕ್ತವಾಗಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನೋಡಿದೆ ಅನ್ನುವಂಥದ್ದನ್ನ ಅವರು ಬದುಕಿರುವಾಗ, ಅವರು ಸತ್ತ ನಂತರ ಯಾವ ರೀತಿ ನೋಡಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಕೇವಲ ಕಳೆದ ಹತ್ತು ವರ್ಷದಲ್ಲಿ ಅಂಬೇಡ್ಕರ್ ಅವರ ಅವರ ಹುಟ್ಟು ಮತ್ತು ಸಾವಿನ ಮಧ್ಯದ ಅವರ ಜೀವನ ಪಯಣ ಏನಿದೆ ಅದಕ್ಕೆಲ್ಲ ಮಾನ್ಯತೆಯನ್ನು ಕೊಡುವಂತ ಕೆಲಸ, ಅಂಬೇಡ್ಕರ್ ಅನ್ನ ಒಂದು ವ್ಯಕ್ತಿಯಾಗಿ, ಒಂದು ವ್ಯಕ್ತಿತ್ವವಾಗಿ ಮತ್ತು ಅವರು ಮಾಡಿರುವ ಕೆಲಸವನ್ನ ಜನಮಾನಸದ ಮಧ್ಯೆ ಮುಟ್ಲಿಕ್ಕೆ ನಮ್ಮ ಸರ್ಕಾರ ಮಾಡಿರುವಂತಹ ಪ್ರಯತ್ನವೂ ಕೂಡ ಜನರ ಮುಂದೆ ಇದೆ. ಹಾಗಾಗಿ it is open, it is black and white ಅಲ್ಲಿ ಇದೆ. ಸಂದರ್ಭದಲ್ಲಿ ಒಬ್ಬ ಸೈನಿಕನಾಗಿ ಸೇವೆ ಮಾಡಿರುವ ಕಾರಣಕ್ಕೆ ಮತ್ತು ಇವತ್ತು ಸಂಸತ್ನಲ್ಲಿ ಇರುವ ಕಾರಣಕ್ಕೆ ಈ ಸಂವಿಧಾನದ ಸಂವಿಧಾನವನ್ನ ಬದುಕಿಸುವಲ್ಲಿ ದೊಡ್ಡ ಪಾತ್ರವನ್ನ ವಹಿಸಿದ ನರೇಂದ್ರ ಮೋದಿ ಸರ್ಕಾರದ ಒಂದು ದೊಡ್ಡ ಸಾಧನೆಯನ್ನ ನಿಮ್ಮ ಮುಂದೆ ಇಡಬೇಕು. That is about Article three seventy. ಇದು ಯಾವುದೇ ಅಮೆಂಡ್ಮೆಂಟ್ ಅಲ್ಲ. There is no amendment to it, was just abrogation of Article three seventy. ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿ, ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಸಂವಿಧಾನ ರೂಪಣೆಯ ಸಂದರ್ಭದಲ್ಲಿ ಹಲವಾರು ವಿರೋಧಗಳ ಮಧ್ಯೆ ಹಲವಾರು ವಿರೋಧಗಳ ಮಧ್ಯೆ ಕೆಲವು ಪೊಲಿಟಿಕಲ್ ಒತ್ತಡದ ಕಾರಣಕ್ಕೆ ಮತ್ತು ಆ ಸಂದರ್ಭದ ಪೊಲಿಟಿಕಲ್ ಕಾರಣಕ್ಕೋಸ್ಕರ ಒಂದು ಸಣ್ಣ ಮೆಚುರಿಟಿಯನ್ನು ತೋರಿಸಿ ಸಂವಿಧಾನ ನಿರ್ಮಾತೃಗಳು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಒಂದು ಟೆಂಪರರಿ ಪ್ರೊವಿಷನ್ ಆಗಿ ಸಂವಿಧಾನದಲ್ಲಿ ಅಳವಡಿಸಿಕೊಂಡ್ರು. ಆದ್ರೆ ಇದೇ ಟೆಂಪರರಿ ಪ್ರೊವಿಷನ್ ಅನ್ನ ಕಳೆದಿಷ್ಟು ವರ್ಷಗಳ ಕಾಲ ಕೇವಲ ಒಂದು ಕುಟುಂಬದ ಅಥವಾ ಕೆಲವು ವ್ಯಕ್ತಿಗಳ ಅಥವಾ ದೆಹಲಿಯಲ್ಲಿ ಆಡಳಿತ ಮಾಡ್ತಾ ಇರುವಂತ ಕೆಲವು ವ್ಯಕ್ತಿಗಳ ಥಿಂಕಿಂಗ್ ನ ಕಾರಣಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಅಲ್ಲಿಂದ ಇಲ್ಲಿವರೆಗೆ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ನಾನೊಬ್ಬ ಸೈನಿಕನಾಗಿ ಜಮ್ಮು ಕಾಶ್ಮೀರದಲ್ಲಿ ಒಂದೆರಡು ವರ್ಷಗಳ ಕಾಲ ಕೆಲಸ ಮಾಡಿದ ಅನುಭವದಿಂದ ಹೇಳ್ತಾ ಇದ್ದೇನೆ. If today in Jammu Kashmir, Jammu ಕಾಶ್ಮೀರದಲ್ಲಿ ಒಂದು ಉಗ್ರವಾದದ ಇತಿಹಾಸವನ್ನ ನಾವು ಮುಂದಿನ ಪೀಳಿಗೆಗೆ ಬರೆದಿಟ್ಟು ಹೋಗ್ಬೇಕಾಗಿದ್ರೆ ಅದಕ್ಕೆ ಮೂಲ ಕಾರಣ ಕಾಂಗ್ರೆಸ್ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಇಷ್ಟು ವರ್ಷಗಳ ಕಾಲ ಇಟ್ಕೊಂಡಿದ್ದ ಕಾರಣ. It was a temporary provision. Jammu ಕಾಶ್ಮೀರದ ವ್ಯಕ್ತಿಗಳನ್ನ ಯಾವುದೇ ಸಂದರ್ಭದಲ್ಲಿ ಭಾರತೀಯರು ಅಂತ ಅವರಲ್ಲಿ ಮಾನಸಿಕತೆ ಹುಟ್ಟಲಿಕ್ಕೆ ಮತ್ತು ಮೇನ್ ಸ್ಟ್ರೀಮ್ ಭಾರತದ ಜೊತೆ ಯೋಚನೆ ಮಾಡುವಂತ ಒಂದು ಪ್ರಕ್ರಿಯೆಗೆ ನಾವು ಒತ್ತನ್ನೇ ಕೊಡ್ಲಿಲ್ಲ. We always kept them away. ಆ ರೀತಿಯ ಒಂದು ಪ್ರಯತ್ನ ದೆಹಲಿಯಲ್ಲಿದ್ದಂತ ಎಲ್ಲ ಆಡಳಿತದವರು ಮಾಡಿದರು. It was only Narendra Modi ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸೀಟ್ಗಳನ್ನ ಪಡೆದು ಮತ್ತೊಮ್ಮೆ ಅಧಿಕಾರವನ್ನ ಪಡೆದಂತ ಸಂದರ್ಭದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದ ಭಾರತ ಇವತ್ತು ಕಳೆದ ಐದು ವರ್ಷದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಆಗಿರುವ ಬದಲಾವಣೆಗಳನ್ನ ಎಷ್ಟು ಜನ ಹೋಗಿ ಬಂದಿದ್ದಾರೆ ಗೊತ್ತಿಲ್ಲ ನನಗೆ, ಬಟ್ ಹೋಗಿ ಬಂದ್ರೆ ನಿಮಗೆ ಆ ಬದಲಾವಣೆ ಹಿಂದೆ ಹೋಗಿದ್ದವರು ಮತ್ತೆ ಈಗ ಹೋದ್ರೆ ಟ್ರಾನ್ಸ್ಫಾರ್ಮೇಟಿವ್ ಚೇಂಜ್ ಆಗಿದೆ ಜಮ್ಮು ಕಾಶ್ಮೀರದಲ್ಲಿ. ಆ ರೀತಿಯಾದಂತಹ ಒಂದು ಬದಲಾವಣೆ, it is not just a small change. Jammu ಕಾಶ್ಮೀರದಲ್ಲಿ ಆಗಿರುವಂತಹ ಬದಲಾವಣೆಗಳೇನಿದೆ ಇದು ಭಾರತದ ಒಂದು ಅಖಂಡತೆಗೆ ಒಂದು ದೊಡ್ಡ ಉದಾಹರಣೆ ಕೂಡ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತುಂಬಾ ಜನ ಪ್ರಶ್ನೆ ಮಾಡ್ತಾರೆ, ಜಮ್ಮು ಕಾಶ್ಮೀರದಲ್ಲಿ ಮಾತ್ರ ಉಗ್ರವಾದ ಯಾಕೆ, ಜಮ್ಮು ಕಾಶ್ಮೀರದಲ್ಲಿ ಮಾತ್ರ ಮುಸಲ್ಮಾನ ಪಾಪ್ಯುಲೇಷನ್ ಇರುವುದಲ್ಲ, ದೇಶದ ಬೇರೆ ಬೇರೆ ಭಾಗದಲ್ಲಿ ಕೂಡ ಮುಸಲ್ಮಾನ್ ಪಾಪ್ಯುಲೇಷನ್ ಇದೆ, ಗುಜರಾತಲ್ಲಿದೆ, ಕೇರಳದಲ್ಲಿದೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಮೂವತ್ತು ಮೂವತ್ತು ಶೇಕಡ ಮುಸಲ್ಮಾನರಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಉಗ್ರವಾದದ ಬೀಜ ಬಿತ್ತಲಿಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಕಾರಣ, ಆ ಸೆಪರೇಟಿಸಮ್ನ ಭಾವನೆಯನ್ನ ಸೃಷ್ಟಿಸಲಿಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಕಾರಣ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಇವತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಆಗಿ ಉಳಿಬೇಕಾದ್ರೆ ಅದಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಕಾರಣ. ಟೂ ತೌಸಂಡ್ ನೈನ್ಟೀನ್ ನ ಮೊದಲು ಆರ್ಟಿಕಲ್ ತ್ರೀ ಸೆವೆಂಟಿ ಇರುವ ಕಾರಣಕ್ಕೆ ಭಾರತೀಯ ಸೈನ್ಯಕ್ಕೆ ಕೆಲಸ ಮಾಡಬೇಕಾದ್ರೂ ಕೂಡ ಈ ಕಟ್ಟುಪಾಡುಗಳ ಕಾರಣಕ್ಕೆ ಕೆಲಸ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. This is one incident which shows that how Article three seventy is transform Jammu and Kashmir. ಇನ್ನೊಂದು, ಜಮ್ಮು ಕಾಶ್ಮೀರ್ನಲ್ಲಿ ಇವತ್ತು ಇಪ್ಪತ್ತೈದು ಸಾವಿರ ಪಂಚಾಯತ್ ಮೆಂಬರ್ಗಳು, ಅದರಲ್ಲಿ ಸರ್ಪಂಚ್ ಇರ್ಬೋದು, ಬ್ಲಾಕ್ ಪಂಚಾಯತ್ಗಳಿರ್ಬೋದು, ಈ ರೀತಿ ಡೆಮಾಕ್ರಸಿಯನ್ನ ನಿಜವಾದ ರೀತಿಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿನ ತೆಗೆದಿರೋ ಕಾರಣಕ್ಕೆ ಮತ್ತು ರೂ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಅನುಷ್ಠಾನಗೊಳಿಸುವಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯ ಅಬ್ರೋಗೇಷನ್ ಹೆಲ್ಪ್ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ಕೇವಲ ಕಳೆದ ವರ್ಷ, that is in two thousand twenty three, two crore eleven lakh tourist have gone to Jammu and Kashmir. Can you imagine? ಇದು ಯಾವುದೇ ಫೇಕ್ ಫಿಗರ್ಸ್ ಅಲ್ಲ. That is the potential Jammu and Kashmir is got. But unfortunately ಯಾವ ಕಾರಣಕ್ಕೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನಾನು ಆಗ್ಲೇ ಹೇಳಿದಾಗಿದೆ, ಇದೊಂದು ಮಾನಸಿಕತೆಯ ಸಮಸ್ಯೆ ಮಾತ್ರ ಇರ್ಬೋದು. ಇಲ್ಲಾಂದ್ರೆ ಒಂದು ಕಾಮನ್ ಸೆನ್ಸ್ ಇರುವ ವ್ಯಕ್ತಿ ಅಥವಾ ಬಿಸ್ನೆಸ್ ಸೆನ್ಸ್ ಇರುವ ವ್ಯಕ್ತಿ ಅಥವಾ ಭಾರತದ ಬಗ್ಗೆ ಒಂದು ಸಣ್ಣ ತುಳಿತ ಇರುವ ವ್ಯಕ್ತಿ, ವಿನಯ್ ಕುಂದ್ರಾ ಅವರು ಹೇಳಿದಾಗೆ ಸಣ್ಣ ತುಳಿತ ಇರುವ ವ್ಯಕ್ತಿ ಈ ರೀತಿಯಾದಂತ ಒಂದು ಲಾಜಿಕೇ ಇಲ್ಲದಂತ ಒಂದು ಆರ್ಟಿಕಲ್ ಅನ್ನ ಸಂವಿಧಾನದಲ್ಲಿ ಇಷ್ಟು ವರ್ಷಗಳ ಕಾಲ ಅಳವಡಿಸಿ ಇಡ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಇದರ ಜೊತೆ ಜೊತೆಗೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆ, ಲಾಲ್ ಚೌಕ್ನ ದೃಶ್ಯಗಳನ್ನ ಎಲ್ಲರೂ ನೋಡ್ತಾ ಇರ್ಬೋದು, ದಾಲ್ ಲೇಕ್ನ ದೃಶ್ಯವನ್ನು ಎಲ್ಲವೂ ಟಿವಿಯಲ್ಲಿ ಹೇಗೆ ನೋಡ್ತಾ ಇದ್ದೀರಿ ಅನ್ನುವಂಥದ್ದು ಗೊತ್ತಿದೆ. ಇದೆಲ್ಲ ಆ, ನಮ್ಮ ಸರ್ಕಾರ ಬಂದ್ಮೇಲೆ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಏಷ್ಯಾದ ಲಾರ್ಜೆಸ್ಟ್ ಟೆನ್ ಟನಲ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಏಷ್ಯಾದ ಲಾರ್ಜೆಸ್ಟ್ ರೈಲ್ವೆ ಆರ್ಕ್ ಬ್ರಿಡ್ಜ್ ಜಮ್ಮು ಕಾಶ್ಮೀರದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಕೇಬಲ್ ಸ್ಟೇಡ್ ರೈಲ್ವೆ ಬ್ರಿಡ್ಜ್ ಅತ್ಯಂತ ದೊಡ್ಡದಿರುವಂತದ್ದು ಇವತ್ತು ಜಮ್ಮು ಕಾಶ್ಮೀರದಲ್ಲಿ. ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಒಂದು I I T ಇದೆ, ಜಮ್ಮು ಕಾಶ್ಮೀರದಲ್ಲಿ ಒಂದು I I M ಇದೆ, ಎರಡು ಏಮ್ಸ್ ಇದೆ ಜಮ್ಮು ಕಾಶ್ಮೀರನಲ್ಲಿ. ಜಮ್ಮು ಕಾಶ್ಮೀರನಲ್ಲಿ ಇವತ್ತು ಒಂಬತ್ತು ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳು, ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಐವತ್ತೊಂಬತ್ತು ಹೊಸ ಕಾಲೇಜ್ಗಳು ಅಕ್ರಿಡೇಟ್ ಆಗಿದೆ. ಇದರ ಜೊತೆ ಜೊತೆಗೆ ಒಂದು ಎಂಬತ್ತು ಸಾವಿರ ಕೋಟಿಯ ಪ್ಯಾಕೇಜ್ ಅನ್ನು ಜಮ್ಮು ಕಾಶ್ಮೀರಕ್ಕೆ ಕೊಟ್ಟಿದ್ದಾರೆ. ನಾನು ಇದೆಲ್ಲವನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸಂವಿಧಾನ ಇದ್ರೆ ಏನಾಗ್ತದೆ, ಸಂವಿಧಾನದ ಪೂರ್ತಿ ಅಳವಡಿಕೆ ಆಗದಿದ್ರೆ ಏನಾಗ್ತದೆ ಅನ್ನೋದಕ್ಕೆ ಜಮ್ಮು ಕಾಶ್ಮೀರ ಒಂದು ಕ್ಲಾಸಿಕ್ ಕೇಸ್ ಸ್ಟಡಿ. ವ್ಯತ್ಯಾಸ ಇಷ್ಟೇ, ಆರ್ಟಿಕಲ್ ತ್ರೀ ಸೆವೆಂಟಿ ಇದ್ದ ಕಾರಣಕ್ಕೆ ಭಾರತೀಯ ಸಂವಿಧಾನವನ್ನು ಒಂದು ಪ್ರಾಂತದಲ್ಲಿ ಅಳವಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದ ಕಾರಣಕ್ಕೆ ನಮ್ಮ ಸಂವಿಧಾನವನ್ನ ಪೂರ್ತಿ ರೀತಿಯಲ್ಲಿ ಅನು- ಅಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಜಮ್ಮು ಕಾಶ್ಮೀರದ classic case study of how Indian constitution can be implemented in its full true spirit ಅನ್ನುವಂಥದ್ದು ಮಾತ್ರ ಉದಾಹರಣೆ. ಉಳಿ- ಈ ಭಾರತದ ಸಂವಿಧಾನಕ್ಕೆ ಆಗಿರುವ ಮೊದಲನೇ ತಿದ್ದುಪಡಿ ಮೊದಲನೇ ತಿದ್ದುಪಡಿ ಸಂವಿಧಾನ ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತಕ್ಕೆ ಬಂದಿದ್ರೆ ಐವತ್ತೊಂದರಲ್ಲಿ just matter of six months May ಅಲ್ಲಿ ಮೊದಲನೇ ತಿದ್ದುಪಡಿಯನ್ನ ಮಾಡಿದ್ದಾರೆ ಜವಾಹರ್ಲಾಲ್ ನೆಹರು. ಅಂಡ್ ಅದಕ್ಕಿಂತ ದೊಡ್ಡ ಹಿಪಾಕ್ರಸಿ ಏನಂದ್ರೆ, ಮೊದಲನೇ ತಿದ್ದುಪಡಿ ಆಗಿರುವಂತದ್ದು to curtail freedom of speech. ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವದಲ್ಲಿ ಬೇಸಿಕ್ಸ್ ಬೇಸಿಕ್ ಏನಂದ್ರೆ ನಾವು ನಮ್ ನಮಗೋಸ್ಕರ by the people, for the people and of the people ಅನ್ನುವಂತ ಪ್ರಜಾಪ್ರಭುತ್ವದ ಮೂಲ ಅಂಶವನ್ನೇ ಹೊಸಕಿ ಹಾಕುವಂತ ಪ್ರಯತ್ನವನ್ನ ಮೊದಲನೇ ತಿದ್ದುಪಡಿಯಲ್ಲಿ ಜವಾಹರ್ಲಾಲ್ ನೆಹರು ಮಾಡ್ಲಿಕ್ಕೆ ಹೊರಟಿದ್ದಾರೆ. It all comes back to the fact, ನಾನು ಆಗ ಹೇಳಿದಾಗೆ ಭಾರತವನ್ನ ಒಂದು ಜಿಯೋ ಕಲ್ಚರಲ್ ಐಡೆಂಟಿಟಿ ಅಂತ ಅರ್ಥ ಮಾಡಿಕೊಳ್ಳದ ಮಾನಸಿಕತೆ ಅವರು ನಡೆಸಿರುವಂತಹ ಆಡಳಿತದ ಕಾರಣಕ್ಕೆ ಸಂವಿಧಾನವನ್ನ ಕೊಲ್ಲುವಂತ ಪ್ರಯತ್ನ, ಸಂವಿಧಾನವನ್ನ ಕೇವಲ ಬದಲಾಯಿಸಿದ್ದಲ್ಲ, ನಮ್ಮ ಸಂವಿಧಾನವನ್ನ ಕೊಲ್ಲುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅನ್ನುವಂಥದ್ದನ್ನ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರಿಂದ ಬ್ರಿಟಿಷರಿಂದ ಮುಕ್ತವಾಗಿ ಇವತ್ತಿನ ಡೆಮೊಕ್ರೆಟಿಕ್ ಪ್ರಿನ್ಸಿಪಲ್ಸ್ನ ಆಧಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದ ಆಧಾರದಲ್ಲಿ ನಡೆಸಲಿಕ್ಕೆ ಪ್ರಾರಂಭ ಆಯ್ತು ಅಷ್ಟೇ. So it is a process of rebuilding, it is a process of ಭಾರತವನ್ನ ಪುನರ್ ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಪ್ರಕ್ರಿಯೆಯಲ್ಲಿ ನಾವಿದ್ದೇವೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ, ಸಮಾಜದ ಸಚ್ಚಿಂತಕರಾಗಿ, ರಾಷ್ಟ್ರದ ಬಗ್ಗೆ ತುಡಿತವುಳ್ಳವರ ವ್ಯಕ್ತಿಯ ವ್ಯಕ್ತಿಗಳಾಗಿ ನಾವೆಲ್ಲ ನಮ್ಮ ನಮ್ಮ ಪಾತ್ರವನ್ನ ಸಣ್ಣ ಸಣ್ಣ ರೀತಿಯಲ್ಲಿ ವಹಿಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಅದರಲ್ಲಿ ಒಂದು ದೊಡ್ಡ ಪಾತ್ರ ಯಾವುದಂದ್ರೆ ಈ ರೀತಿಯಾದಂತಹ ತಪ್ಪು ನರೇಟಿವ್ಗಳನ್ನ ನರೇಟಿವ್ಗಳನ್ನ ಹೊಸಕಿ ಹಾಕುವಂತ ಕೆಲಸವನ್ನ ಮಾಡಬೇಕಾಗಿದೆ. ಸುಳ್ಳುಗಳನ್ನ ಸುಳ್ಳು ಅಂತ ಹೇಳುವಂತ ಅವಶ್ಯಕತೆ ಇದೆ. ಸತ್ಯವನ್ನ ಮನಬಿಚ್ಚಿ ಧೈರ್ಯದಿಂದ ಹೇಳುವಂತ ಅವಶ್ಯಕತೆಯೂ ಇದೆ. ಆ ದೃಷ್ಟಿಯಲ್ಲಿ ಈ ಸಂವಿಧಾನ ಸಮ್ಮಾನ್ ಅಭಿಯಾನವನ್ನ ನಾವು ನಡೆಸ್ತಾ ಇದ್ದೇವೆ. ಆ, ತಾವೆಲ್ಲರೂ ಇದಕ್ಕೆ ಆ, ಕೈ ಜೋಡಿಸಬೇಕು. ಅಂಬೇಡ್ಕರ್ ಅವರ ಸ್ಪಿರಿಟ್ ಏನಿತ್ತ, ಅಂಬೇಡ್ಕರ್ ಅವರ ಯೋಚನೆ ಏನಿತ್ತ, ಅಂಬೇಡ್ಕರ್ ಅವರು ಈ ರಾಷ್ಟ್ರವನ್ನ ಜಿಯೋ ಕಲ್ಚರಲ್ ಐಡೆಂಟಿಟಿಯಾಗಿ ಅರ್ಥ ಮಾಡಿಕೊಂಡಿರುವ ಕಾರಣಕ್ಕೆ the constitution has come out in that fashion. It is not just come out just ಹಾಗೆ ಬಂದಿಲ್ಲ. ಕಾನ್ಸ್ಟಿಟ್ಯೂಷನ್ ಡಿಬೇಟ್ಗಳನ್ನ ಓದುವಂತ ಪ್ರಯತ್ನವನ್ನ ಮಾಡಿದ್ರೆ ಪ್ರತಿಯೊಂದು ಅಂಶಕ್ಕೂ ಎಷ್ಟೊಂದು ವಿಸ್ತೃತವಾದ ಚರ್ಚೆ ಆಗಿದೆ, ಎಷ್ಟೊಂದು ಮಲ್ಟಿ ಡೈಮೆನ್ಷನಲ್ ಆಗಿ ಚರ್ಚೆ ಆಗಿದೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬರ್ತದೆ. ಈ ಎಲ್ಲ ಅಂಶಗಳನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಅಂಬೇಡ್ಕರ್ ಅವರ ಸಂವಿಧಾನದ ಕಾರಣಕ್ಕೆ ನಾವಿಲ್ಲಿ ಇಷ್ಟು ಮುಕ್ತವಾಗಿ ಮಾತನಾಡಲಿಕ್ಕೆ ಅವಕಾಶ ಇದೆ, ಇಷ್ಟು ಮುಕ್ತವಾಗಿ ಸಂವಾದ ಮಾಡಲಿಕ್ಕೆ ಅವಕಾಶ ಇದೆ, ಇಷ್ಟು ಮುಕ್ತವಾಗಿ ಎಲ್ಲರೂ ಒಂದೇ ಮನಸ್ಸಿನಿಂದ ಆ, ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಜೋಡಿಸಿಕೊಳ್ಳಿಕ್ಕೂ ಅವಶ್ ಅವ- ಅವಕಾಶ ಇದೆ. ನನ್ನಂತ ಸಾಮಾನ್ಯ ವ್ಯಕ್ತಿಗಳಿಗೆ ಮತ್ತು ನಿಮ್ಮಂತ ಸಾಮಾನ್ಯ ವ್ಯಕ್ತಿಗಳಿಗೂ ಕೂಡ ರಾಷ್ಟ್ರದ ನೀತಿ ನಿರೂಪಣೆಯ ಭಾಗವಾಗಿ ರಾಷ್ಟ್ರದ ಚೇಂಜ್ ಮೇಕಿಂಗ್ ನ ಪ್ರಾಸೆಸ್ನಲ್ಲಿ ಭಾಗವಹಿಸಬಹುದು ಅನ್ನುವಂಥ ಆಸ್ಪಿರೇಷನ್ ಅನ್ನ ಕೂಡ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಒಂದು ಲಕ್ಷ ಹೊಸ ಯುವಕರನ್ನ, ರಾಜಕೀಯ ಹಿನ್ನೆಲೆ ಇಲ್ಲದ ಯುವಕರನ್ನ ರಾಜಕೀಯಕ್ಕೆ ತರುವಂತ ಒಂದು ಮಹಾ ಸಂಕಲ್ಪವನ್ನು ಅವರು ತೊಟ್ಟಿದ್ದಾರೆ. ಅದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನ ಆ, ಶಕ್ತಿಯನ್ನು ತುಂಬಿಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.